ಕುವೆಂಪು ಅವರ ಪದ್ಯಗಳು ನನಗೆ ಭಾರಿ ಅಚ್ಚುಮೆಚ್ಚು. ಅವರ ವಿಚಾರಗಳು ಅವೆಲ್ಲ ನನಗೆ ತುಂಬ ಅಚ್ಚುಮೆಚ್ಚು.
ಅವರನ್ನ ಮೀಟ್ ಮಾಡಿದಿರಿ ಕೂಡ ತಾವು?
ಎರಡು ಬಾರಿ ಭೇಟಿ ಮಾಡಿದ್ದೆ.
ಕುವೆಂಪುರನ್ನ?
ಎರಡು ಬಾರಿ ಭೇಟಿ ಮಾಡಿದ್ದೆ.
ಹೇಗೆ?
ನಮ್ಮ ದೊಡ್ಡರಂಗೇಗೌಡರು ಇದ್ದಾರಲ್ಲ, ಅವ್ರ ಮುಖಾಂತರ ದೇಜಗೋ, ಮೈಸೂರಿನ ದೇಜಗೋ, ದೇ ಜವರೇಗೌಡರು ಅಂತ ಅಪ್ಪಟ ಶಿಷ್ಯ, ಕುವೆಂಪು ಅವರಿಗೆ ಅಪ್ಪಟ ಶಿಷ್ಯ, ಅವ್ರ ಮುಖಾಂತರ ನಾನು ಹೋಗಿ ಕುವೆಂಪು ಅವ್ರನ್ನ ಭೇಟಿ ಮಾಡಿದೆ. ಮೊದಲನೇ ಸಲ ತುಂಬ ಚೆನ್ನಾಗಿ ಅವ್ರ ಜೊತೆಲಿ ಕೂತ್ಕೊಂಡು ಮಾತಾಡಿದೆ. ನನಗೆ ಭಾರೀ ಅವರ ಒಂದು ಒಂದು ಬಾರಿ ಅವರಿಗೆ ಪಾದ ಮುಟ್ಬಿಟ್ಟು ನಮಸ್ಕಾರ ಮಾಡಬೇಕು ಅನ್ನೋದಿತ್ತು, ಆಯಿತು. ಎರಡನೇ ಸಲ ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು.
ಹೇಗಿದ್ರು ಅವರು ಫಸ್ಟ್ ನಿಮ್ಮ
ನನ್ನ ಪರಿಚಯ ಆಯಿತು. ಇವನು ಅಪ್ಪಟ ಕನ್ನಡದ ಅಭಿಮಾನಿ, ಕ ತುಂಬ ಕನ್ನಡದ ಬಗ್ಗೆ ಪ್ರೀತಿ ಇದೆ, ಕಾಳಜಿ ಇದೆ ಅಂತ. ಅವರು ನನಗೆ ಬೆನ್ನ ಮೇಲೆಲ್ಲ ಕೈ ಹಾಕಿ ತೊಟ್ಟಿ ಎಲ್ಲ, ನೀನು ಕನ್ನಡದ ಕೆಲಸ ಚೆನ್ನಾಗಿ ನಿರಂತರವಾಗಿ ಮಾಡು, ನಿನಗೆ ಆ ಧೈರ್ಯ ಆ ಧೈರ್ಯ ಇದೆ, ಹಾಗೆ ಹೀಗೆ ಅಂತ ನನ್ನ ತುಂಬ ಕೊಂಡಾಡಿದ್ರು ಅವತ್ತು ಕೂರಿಸ್ಕೊಂಡು. ಅದಾದಮೇಲೆ ಎರಡನೇ ಸಲ ಭೇಟಿ ಮಾಡೋಕ್ಕೆ ಅಂತ ಹೋದಾಗ ಅವರು ತೀರ್ಕೊಂಡಿದ್ದರು.
ಓ.